7ನೇ ವೇತನ ಆಯೋಗದ ವರದಿ ಜಾರಿಗೆ ಸರ್ಕಾರಿ ನೌಕರರ ಆಗ್ರಹ. ಶಾಸಕರಾದ ಡಾಕ್ಟರ್ Kothur G Manjunath, ML Anil Kumar ಅವರಿಗೆ ಮನವಿ. ರಾಜ್ಯ 7ನೇ ವೇತನ ಆಯೋಗ ಸರ್ಕಾರಕ್ಕೆ ಸಲ್ಲಿಸಿರುವ ವರದಿ ಯಥಾವತ್ ಜಾರಿ, ಎನ್ಪಿಎಸ್ ರದ್ದು, ಆರೋಗ್ಯ ಸಂಜೀವಿನಿ ಜಾರಿಗೆ ಆಗ್ರಹಿಸಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಜಿ ಸುರೇಶ್ ಬಾಬು ನೇತೃತ್ವದಲ್ಲಿ ಸಂಘದ ಪದಾಧಿಕಾರಿಗಳು ಶಾಸಕರಾದ ಡಾಕ್ಟರ್ Kothur G Manjunath ಹಾಗೂ ಎಂಎಲ್ಸಿ ಎಂಎಲ್ Anil kumar ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನೌಕರರ ಸಂಘದ ಅಧ್ಯಕ್ಷ ಜಿ ಸುರೇಶ್ ಬಾಬು ಮಾತನಾಡಿ, ರಾಜ್ಯ 7ನೇ ವೇತನ ಆಯೋಗವು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ಶಿಫಾರಸು ವರದಿಯಲ್ಲಿನ ಫಿಟ್ಮೆಂಟ್ ಸೌಲಭ್ಯವನ್ನು ಕನಿಷ್ಠ 27.5% ಹೆಚ್ಚಿಸಿ ಕಾಲ್ಪನಿಕವಾಗಿ ದಿನಾಂಕ 1-7-2022ರಿಂದ ಅನ್ವಯವಾಗುವಂತೆ ವೇತನ ನಿಗದಿಪಡಿಸಿ ದಿನಾಂಕ 1-4-2024ರಿಂದ ಆರ್ಥಿಕ ಸೌಲಭ್ಯ ನೀಡಲು ಸರ್ಕಾರದ ಮೇಲೆ ಒತ್ತಡ ಹಾಕಲು ಮನವಿ ಮಾಡಿದರು. ಚುನಾವಣಾ ಪ್ರಣಾಳಿಕೆಯಲ್ಲಿ ನೀಡಿದ್ದ ಭರವಸೆಯಂತೆ ಎನ್ಪಿಎಸ್ ನೌಕರರನ್ನು ಓಪಿಎಸ್ ವ್ಯಾಪ್ತಿಗೆ ತರುವುದು ಸರ್ಕಾರದ ಜವಾಬ್ದಾರಿಯಾಗಿರುತ್ತದೆ. ಈಗಾಗಲೇ ಪಂಜಾಬ್, ರಾಜಸ್ಥಾನ, ಛತ್ತೀಸ್ಗಢ, ಜಾರ್ಖಂಡ್ ಮತ್ತು ಹಿಮಾಚಲ ಪ್ರದೇಶ ರಾಜ್ಯಗಳಲ್ಲಿ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೆ ತಂದಿರುವಂತೆ ಕರ್ನಾಟಕದಲ್ಲೂ ಸಹ ಎನ್ಪಿಎಸ್ ಯೋಜನೆಯನ್ನು ರದ್ದುಪಡಿಸಿ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೊಳಿಸಲು ಕೋರಿದರು. ರಾಜ್ಯ ಸರ್ಕಾರಿ ನೌಕರರು ಮತ್ತು ಅವರ ಅವಲಂಬಿತ ಕುಟುಂಬ ಸದಸ್ಯರಿಗೆ ನಗದು ರಹಿತ ಚಿಕಿತ್ಸೆ ನೀಡುವ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಯ ಮೂಲಕ ನೌಕರರ ಲಕ್ಷಾಂತರ ಕುಟುಂಬಗಳಿಗೆ ಸೇರಿದ 60 ಲಕ್ಷ ಮಂದಿಗೆ ನೆರವಾಗಲು ಮನವಿ ಮಾಡಿದರು.
ఇస్తాను పో, ఎప్పుడన్నా అడుగు, అప్పుడు ఇస్తాను. నన్ను అడిగితే
ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ವಿಚಾರದಲ್ಲಿ ಆಲ್ರೆಡಿ ಈಗ ಆರೋಗ್ಯ ಸಂಜೀವಿನಿ ಯೋಜನೆಯಲ್ಲಿ ನಾವು ನಮ್ಮ ನೌಕರರಿಂದನೇ ಸರ್ಕಾರಕ್ಕೆ ದುಡ್ಡು ಬರ್ತಾ ಇದೆ. ಸೊ ಅದನ್ನ ತಗೊಂಡು ಈಗ ಆಲ್ರೆಡಿ ಬಂದಿದೆ, ಆದೇಶಗಳು ಹೊರಡಿಸಿದ್ದಾರೆ. ಅದನ್ನ ಲೋಕಾರ್ಪಣೆ ಮಾಡಬೇಕು. ಈ ಮೂರು ವಿಚಾರದಲ್ಲಿ ತಾವು ಮಾತಾಡಿ ನಾವು ಅವರಿಗೆ
ಏನಿಲ್ಲ, ಇರ್ಲಿ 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 ಸರ್.
ಹಣ ಬನ್ನಿ ಬನ್ನಿ ಅಣ್ಣ, ನೌಕರ ಪರವಾಗಿ ಮೂರು ಬೇಡಿಕೆಗಳು ದಯಮಾಡಿ ತಾವೆಲ್ಲ ಈಡೇರಿಸ್ಬೇಕು.
ಹಾಂ ಹಾಂ, ಏನು ನಿನ್ನೆ ಕೊಟ್ಟರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಕೊಟ್ಟರು ಸೆವೆಂತ್ ಪೇ ಕಮಿಷನ್ದು ಅಲ್ವಾ?
ಹೌದು, ಖಂಡಿತ
ಆಮೇಲೆ ಇದು OPS NPS.
ದಯಮಾಡಿ ಇದು ಸಮಸ್ಯೆ ನಮ್ದು 6.5 lakh ಜನ ನಮ್ಮ ಸರ್ಕಾರಿ ನೌಕರರಿದ್ದಾರೆ. ರಿಟೈರ್ಡ್ ಅವರು 6 lakh ಇದ್ದಾರೆ.
ನಾನು ಮೊನ್ನೆ KDP ಮೀಟಿಂಗ್ ಹೋಗಿದ್ದೆ, ಅಲ್ಲಿ ಎಲ್ರಿಗೂ ಪ್ರತಿಯೊಬ್ಬರಿಗೂ ಮಾಡ್ತೀನಿ ಅಂತಿದ್ರು.
ಸುಮಾರು 60 ಲಕ್ಷ ನಮ್ಮ ಸುದರ್ಶನ್ ಬಿಟ್ರೆ ನೀವೇ ನೆಕ್ಸ್ಟ್.
ಇದು ಎಲ್ಲ ಜಿಲ್ಲೆಗಳಲ್ಲೂ ಕೊಟ್ಟಿದ್ದಾರೆ. ಮೊನ್ನೆ ಚಿಕ್ಕಬಳ್ಳಾಪುರ.
ಹೆಚ್ಚಿನ ಸುದ್ದಿಗಳಿಗಾಗಿ Mulbagal Times YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.